ಹೌದ್ರಿ ವೀಕ್ಷಕರ, ಅಲ್ರಿ ನನಗ್ ನೋಡಿದ್ರ ಎಲ್ಲಾರು ಜಿಪಣಿ ಪಾರಕ್ಕ ಅಂತೀರಿ, ನೀವು ಲೈಕ್ ಕೊಡೋದ್ರಾಗ ಜಿಪಣಿ ತರ ಮಾಡ್ತೀರನೇ ಇಲ್ರಿ? ಅಷ್ಟ ಅಲ್ಲಿ ತಡಿಯವ ಪಾರಕ್ಕ, ಶೇರ್ ಮಾಡಾಕನು ಬಾರಿ ಜಿಪಣಿತನ ಮಾಡ್ತಾರ. ಹಂಗ್ಯಾಕ್ ಮಾಡ್ತೀರಿ? ನಮ್ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿ ನಕ್ಕಿದ್ರಿ ಅಂದ್ರ ನಿಮ್ ಬಂಧು ಬಾಂಧವರಿಗೂ ಕೂಡ ಶೇರ್ ಮಾಡ್ರಿ. ಹಂಗೆ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮಗ್ ಬಹಳ ಮುಖ್ಯ ರೀ. ಪ್ಲೀಸ್ ದಯಮಾಡಿ ನಿಮ್ ಸಪೋರ್ಟ್ ಅನ್ನ ಹಿಂಗ ಕೊಡ್ರಿ ನಮಗ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ.
ಹಾ ತಿರ್ಕಪ್ಪ, ಇಲ್ಲ ತಗೋ. ಮೀನಾಕ್ಷಿ, ಇವ 1 ಲಕ್ಷದ ಸೀರೆ ರೇಣಕ್ಕ, ನನಗೇನ್ ಹಂಗ ಅನ್ಸಂಗಿಲ್ವಾ? ಇವ ಕಾಟನ್ ಸೀರೆ ಇದ್ದಂಗ ಅದಾವ ನೀನ. ಈ ತಿರುವ ಬರುವ ತಿರಕ ಇಲ್ಲಡ, ಚಂದನ್ ಸೀರೆ ತಗೊಂಬ ಅಂದ್ರೆ ಈ ಕಾಟನ್ ಸೀರೆ ತಗೊಂಡ್ ಬಂದತ್ವಾ. ಆದ್ರೂ ಹಾಟ್ ಕಾಫಿಗಿಂತನೂ ಕೋಲ್ಡ್ ಕಾಫಿ ಬಹಳ ರುಚಿ ಇತ್ತು ನೋಡು. ಹೌದು, ಸುಮ್ನೆ ಈ ತಂಪಿರೋದಕ್ಕ ಸುಮ್ಮನೆ ಹಾಟ್ ಕಾಫಿ ಕುಡಿಯೋದು. ಹೌದು, ಇವು ಏನ ಸೀರೆ ಹಿಡ್ಕೊಂಡು ನಿಂತವ ತಳಗಳಿಸ್ವಲ್ಲ. ತಿರ್ಕಪ್ಪಣ್ಣ, ಯಾಕಪ್ಪ ಕೆಳಗಿಡ ಒಂದ್ ಸೀರೆನ? ಹೌದು, 1 ಲಕ್ಷ ರೂಪಾಯ್ದು ಮಡಿ ತೋರ್ಸಂದಿದ್ನಲ್ಲ, ತಗೊಂಡು ಬರ್ಲಿಲ್ಲನ?
ಅಕ್ಕವ, ಅದು ಚಾವಿ ಹಾಕಿತ್ವಾ ಯವ್ವ, 5 ಫ್ಲೋರ್ ಹತ್ತಿದ್ನಿ, ಒಳ್ಳೆ ಅಲ್ಲಿ ಚಾವಿನ ಇಲ್ಲ, ಏನ್ ಮಾಡ್ಲಿ? ಮತ್ತ ಅದಕ್ಕ 3ನೇ ಫ್ಲೋರ್ ನಾನು ಹೊಸ ಸೀರಿದ್ವಲ್ಲ, ಹೆಂಗೂ ಹತ್ತೇನಿ, ಅವನ ಹೊಸ ತಗೊಂಡ್ ಬಂದ್ರ ತಳಗ ಅಂತೇಳಿ ಹಿಡ್ಕೊಂಡ್ ಬಂದೆ.
ಅಯ್ಯ ಚಾವಿ ಏನ ತಿರ್ಕಪ್ಪಣ್ಣ, ನಿನ್ನಂಗ ನಾವು ಮರ್ತ್ ಹೋಗಿ ಹತ್ತಿ ಎಳೆದು ಹತ್ತಿ ಎಳೆದು ಬ್ಯಾಸರಾಗಿ ಒಂದು ಐಡಿರಿಯ ಹುಡುಕಿ ಅಲ್ಲೇ ಇಟ್ಟು ಬರಂಗ್ ಮಾಡೇವಿ.
ಐಡಿರಿಯಾನ ಏನದು?
ಏನಿಲ್ಲ, ಅಲ್ಲೇ ಹೂವಿಂದ ಪಾಟ್ ಇಟ್ಟಿಲ್ಲನ, ಅದ್ರಾಗ ಚಾವಿ ಇಟ್ಟು ಮ್ಯಾಲೆ ಒಂದಿಟ ಪ್ಲಾಸ್ಟಿಕ್ಕಿನ ಎಲಿನ ಮುಚ್ಚಿರ್ತೇವಿ.
ಅಲ್ಲ, ಏ ಚಾವಿ ಮುಚ್ಚಿಟ್ಟಿದ್ದು ನನಗೇನು ಗುರ್ತಾಕತಿ? ಹೋಗ ಮುಂದ ಹೇಳ್ಬಾರ್ದನ?
ತಿರ್ಕಪ್ಪಣ್ಣ, ಏನಿಲ್ಲ, ಅಲ್ಲೇ ಹೂವಿನ ಪಾಟ್ನ್ಯಾಗ ಚಾವಿ ಐತಿ, ಹೋಗಿ ತೆಗೆದು ಸೀರೆ ತಗೊಂಡು ಹೊಳ್ಳಿ ಬರ ಮುಂದ ಆ ಚಾವಿನ ಅಲ್ಲೇ ಇಟ್ಟು ಬಾ.
ಹೇಳ್ಬೇ ತಂಗಿ. ಆ ತಗೋರ್ಬಿ. ಯಾ ಜಲಮ್ದಾಗ ಏನ್ ಕರ್ಮ ಮಾಡಿದ್ನಿ ಏನ, ಏ ಜಲಮ್ದಾಗ ಅನುಭವಿಸಾಕತ್ತಾನಿ.
ಅಂತೀರ ಕುಂದ್ರಿ ಲಕ್ಷ್ಮಕ್ಕ, ಯಾ ಬಿಳೆ ಗಾದಿ ಮೇಲೆ ಕುಂದ್ರ ನಡ್ರಿ ಬರ್ರಿ. ಅಂತೀರ ನೋಡ್ರಿ, ಬಿಚ್ಚಿ ಬಿಚ್ಚಿ ನೋಡಿದ್ರ ನಡಿತೈತನ? ಯಾ ನಡಿತೈತೆ ತಗೋರಿ. ಪಾಪ ನೀವು ಮತ್ತೆ ಒಳಗ ಪಳಗ ಎಲ್ಲ ನೋಡ್ಬೇಕ ಬೇಡ? ಹಾ, ಸೀರೆ ತಗೊಳ್ಳೋರು ನೀವು ಹೋದಿಲ್ಲ, ತೋರ್ಸಾರ್ದು ನಮ್ದೇನ್ ಗಂಟು ಹೊಕ್ಕತಿ? ಲಕ್ಷ್ಮಕ್ಕ ತಗೋರೆ, ಬಿಚ್ಚಿ ನೋಡಿದ್ರ ನಡಿತೈತಂತ. ಅಲ್ಲಿ ಪರವ, ಈ ಕಾಟನ್ ಸೀರೆ ತಗೊಳ್ಳೋರಲ್ಲ ನಾವ. ಏನ ಸುಳ್ಳ ಖಾಲಿ ಬಿಚ್ಚಿ ನೋಡಿ ಏನ್ ಮಾಡ್ತೀವಿ? ನೀ ತಗೊಂತೀನ? ತಗೊಂತಿ ಅಂದ್ರ ಬಿಚ್ಚ, ಸುಳ್ಳ ಖಾಲಿ ಪುಕ್ಷಟಿ ಎದಕ್ಕ? ಅಯ್ಯಯ್ಯ, ಹೌದು ಬಿಡು ನೀ ಲಕ್ಷ್ಮವ್ವ. ಹಾ, ಏನ ನೀನು 1 ಲಕ್ಷದ ಮಡಿ ತಗೊಳಕಿದೀನ? ಆ ತಿರ್ಕನ್ನ ಮ್ಯಾಲಿಂದ ತಳಗ ತಳಗಿಂದ ಮೇಲೆ ಓಡಾಡ್ತಾ ಕುಂತಿಯಲ್ಲ, ನೋಡಾಕ ತರ್ಸಕತ್ತೀನ ಇಲ್ಲ? ಮಿಂಡ್ರ ಬಾಳಕಿ ಪಾರಿ. ಹಾ, ನಾನು 1 ಲಕ್ಷದ ಮಡಿ ತೋರ್ಸಂದಿದ್ನೇನ ಅವ್ರಿಗೆ? ಆ ಹುಡುಗರು ನೋಡ್ರಿ, ನೋಡಾಕೇನ ರೊಕ್ಕಿಲ್ಲ ಅಂದ ತರಾಕಾಶಾರ. ಈಕಿ ಅದನ್ನ ದೊಡ್ಡ ಇದನ್ನ ಹೇಳಾಕುಂತಾಳ ನನಗ. ತಣ್ಣಗ ಹಿಂದ್ ಕುಂದ್ರದು ಬಾಳ ಉತ್ತಮ ಐತಿ. ಎದನರ ಯಾಕ ತಗಸ್ವಲ್ವು ಮಾಡುವಲ್ವು ದುಬಾರಿ ಸೀರಿ ಎದಕ ಯವ್ವ ಖಾಲಿ ಕೆಲಸಗೆಟ್ಟು ತೋರ್ಸರ್ಗೆ ಬುದ್ಧಿಲ್ಲ, ನೋಡರ್ಗೆ ಬುದ್ಧಿಲ್ಲ. ಅಲ್ಲಲೇ ಪಾತಿ, ಸೀರೆ ಯಾಕೆ ಉಟ್ಕೊಂತಾರ? ಮಾನ ಮುಚ್ಚಲಿ ಅಂತ.
ಯಾಕ 150 ರೂಪಾಯಿ ಸೀರೆ ತಗೊಂಡ್ರ ಮಾನ ಮುಚ್ಚೋದಲ್ಲನ? ಇದಕ್ಕ ಯವ್ವ ಸಾವಿರಗಟ್ಲೆ ಲಕ್ಷಗಟ್ಲೆ ಸೀರೆ ತಗೊಂಡು ಮಾನ ಮುಚ್ಕೊಳಕ ಒಟ್ಟು ಖರ್ಚು ಮಾಡೋದು ಏನ್ ಹರ್ಕತ್ತೈತಿ? ಅರೇ ಪಾರಂದ್ರಕ, ನಿಮ್ದಕ ಯಾಕ ಟೆನ್ಷನ್ ಮಾಡಕ್ ಕುಂತೀರಿ? ಅರ್ಧಕ್ಕ ಎಂತದ್ ಬೇಕು ಅಂತ ತಗೊಂತಾರು, ಮತ್ ನಿಮ್ದಕ ಎಂತದ್ ಬೇಕು ಅಂತ ತಗಸ್ರಿ ತಗೋರಿ. ಯವ್ವ ಓಸರು ಗನ ಬೆಂಡ್ಲಾರ ಅದಿರ್ ಬಿಡುವ. ನಾನು ಹೋಗಿ ಹೋಗಿ ಕೋಣದ ಮುಂದೆ ಕಿನ್ನೂರಿ ಬಾರಿಸ್ದಂಗಾಗೈತಿ ಬಾಳೆ. ಅಂತೀರ ನೋಡ್ರಿ ಒಳಗ ಕಾಟನ್ ಸೀರೆ ಹೆಂಗದಾವು ಹೆಂಗಿಲ್ಲ ಅಂತ. ಬ್ಯಾಡ ಯವ್ವ ತಂಗಿ, ಖಾಲಿ ಉಚ್ಚಿ ನೋಡೋದ್ರಾಗ ಅರ್ಥ ಇಲ್ಲ. ಮೊದ್ಲ ನಾವು ಹೊಲ ಮನ್ಯಾಗ ಕೆಲಸ ಮಾಡೋರ, ಈ ಕಾಟನ್ ಸೀರೆ ಉಟ್ಕೊಂಡು ಹೋದ್ವಿ ಅಂದ್ರೆ ಮಳೆಯಾಗ ತೋದು ತಪ್ಪನಾಗಿ ಮುದ್ದೆಡಿರ್ತಾವೋ ಅವೆಲ್ಲ. ಸಿಟ್ಯಾನ್ ಮಂದಿ ಇಸ್ತ್ರಿ ಮಾಡಿ ಹಾಂಗ ಸುಕೂಸ್ ನೋಡ್ತಾರವ, ಅಂತರ್ಗೆ ಬೇಷ್ ಬೇ. ಹೆಂಗ ಹೇಳ್ತಾ ನೋಡು. ಯಾಕ ಸಿಟ್ಯಾನರು ಮನುಷ್ಯರು ನಾವಲ್ಲನ? ಏನಾತ ಬಿಚ್ಚಿ ನೋಡಾಕ ರೊಕ್ಕನ ಬಾಕೆ? ಒಂದಿಟ್ಟು ಬಿಚ್ಚಿ ನೋಡೋಣಂದ್ರ ಎಷ್ಟಿರ್ಬೇಕು ನೋಡಿಕಿದ ಲಕ್ಷ್ಮ ಒಂದು. ಯವ್ವ ಪಾರಕ, ಯವನ್ನರ ಬಿಚ್ಚಾರ ನೋಡು, ಹಾ ಉಟ್ಕೊಂಡಾರ ನೋಡು, ಒಟ್ಟ ಸೀರೆ ತಗೋರ್ವ ಯವ್ವ. ಎಲ್ಲಾನು ಬಿಚ್ಚಿಸಿ ನೋಡಿ, ಈ ದುಬಾರಿ ಆಕೇತ್, ಈ ತುಟ್ಟಿ ಆಕೇತ್, ಈದ್ ಕಲರ್ ಹೊಕ್ಕತಿ, ಆದ್ ಬಣ್ಣ ಹೊಕ್ಕತಿ ಅಂತ ಹೇಳಿ ಕುಂಟನೆವ ಹೇಳ್ಕೊಂತ ಸೀರೆ ತಗೊಳ್ಳಾರ್ದ ಹಂಗ ಬಂದಿ ನಮ್ ಕೂಟ. ಅಲ್ಲ, ಈ ತಿರ್ಕಗ ಒಟ್ಟು ತಲೆ ಹಿಡಿಸ್ಬೇಕು. ಸೀರೆ ಕಿತ್ತಿಸಿ ಅಂದ್ರ ಇವು ನೋಡ ಎಂತವದಾವು ನೋಡವಲ್. ಒಂದರ ನೋಡ್ರಿವ ಅಂದ್ರ ನೋಡಕ್ ತಯಾರಿಲ್ಲ. ಹೋಲ್ ಬಿಡು, ಯಾವನಾರ ಒಟ್ಟ ಕಿತ್ತಿಸ್ತಾರಿಲ್ಲ, ಅಷ್ಟ ಸಾಕ. ತಂಗಿ, ಈ ಸೀರಿನ ಅತ್ತಾಗ ತಗೊಂಡು ಬಾಕಿನ ಮೇಲೆ ಇಟ್ಕೊಂಡು ಬಿಡ್ರಿವ. ಸುಳ್ಳ ಖಾಲಿ ಇಲ್ಲಿ ಇಟ್ಟು ಏನ್ ಕೆಲಸ? ಹ್ಞೂನ್ರಿ. ಅಲ್ಲ, ಎಪ್ಪರೇಸಿ ಮಸಡಿದಕ್ಕ ಚಾವಿ ಸಿಕ್ತ ಏನಿಲ್ಲ? ಚಾವಿ ಸಿಕ್ಕೇತಿ, ಸೀರೆ ತಗೊಂಡು ಬಂದ ನೋಡ.
ಲಕ್ಷ್ಮಕ್ಕ, ಈ ಸೀರೆ ನೋಡ್ರಿವ, ಹೊಸ್ದಾಗಿ ಪ್ಯಾಟಿಗೆ ಬಂದಾವ. ಲಕ್ಷ್ಮಕ್ಕ, ರೇಣಕ್ಕ, ಏನ ಈ ಸೀರಿನ ಯಾ ಧಾರಾವಾಹಿ ಒಳಗ್ ಆಕ್ಟಿಂಗ್ ಮಾಡೋರು ಸದ ಉಟ್ಕೊಂಡಿಲ್ಲ ಇನ್ನು ಮಟ. ಅದಕ್ಕ ಇವನು ಉಟ್ರಿ ಅಂದ್ರ ಇಡೀ ಕಿರುತೆರೆ ಒಳಗ ನೀವ ಫಸ್ಟ್ ಉಟ್ಟಂಗ. ಭಾರಿ ಪ್ರೆಸ್ ಸೀರೆ ಅದಾವ.
ಅಲ್ಲ ತಿರ್ಕಪ್ಪ, ನಾವ್ ಹೇಳಿದ್ದೇನು, ನೀ ತಂದಿದ್ದೇನು?
ಯಕ್ಕ, ಸಾವ್ಕಾರು CCTVನ್ಯಾಗ ನೋಡಿ ಫೋನ್ ಮಾಡಿದ್ರು. ನಾ ಬರ ಮಟ ದೊಡ್ಡ ಮಡಿ ತೆಗಿಬ್ಯಾಡ್ರಿ, ನಾ ಎಲ್ಲ ಬಂದು ತೆಗಿತೀನಿ ಅಂದ್ರು. ಅದಕ್ಕ ಮತ್ ಹೆಂಗು ಮ್ಯಾಗ ಹೋಗೇನಿ. ಈ ಹಜಾರ್ ಬುಟ್ಟಿ ಸೀರೆ ಬಂದಾವಲ್ಲ ಹೊಸ್ದಾಗಿ ಲೇಟೆಸ್ಟ್ ಅಂತ ಹೇಳಿ ಇವನ್ನ ತೋರ್ಸಿದ್ರ ಅಥವಾ ಅಂತಂದು ಹಿಡ್ಕೊಂಡು ತಳಗ್ ಬಂದೆ.
ಎಲ್ಲ ತೋರಿಸು.
ನೋಡ್ ಲಕ್ಷ್ಮಕ್ಕ, ವಾರಿ ಅದಾವ ಸೀರೆ ಮಾತ್ರ. ಇರಡ ತಗೊಂಡ್ರೆ ಅಂದ್ರೆ ಇಡೀ ಮಾರ್ಕೆಟ್ನ್ಯಾಗ ನೀವ ಫಸ್ಟ್ ಖರೀದಿ ಮಾಡಿದ್ದು ಗಿನ್ನಿಸ್ ದಾಖಲೆ ಆಕತಿ.
ಸೀರೆ ಏನ ಹೊಸ ನಮೂನಿನ ಅದಾವು, ದಡಿನೂ ಬೇಷ ಬಂದಾವು. ಆದ್ರ ಪೇಪರ್ ಸಿಲ್ಕ್ ಅಂತಲ್ಲ ಇವ ಇವು. ಹೋಗ ನಿಮ್ಮ ತೆಗೆ ತೆಗಿ, ಇವೆಂತ ಸೀರೆ ಪೇಪರ್ ಸಿಲ್ಕ್ ಅಂತ? ಅದ್ರ ಬದ್ಲಿ 10 ರೂಪಾಯಿ ಕೊಟ್ರ ಕಂಡಬಿಟ್ಟಿ ಪೇಪರ್ ಕೊಡ್ತಾರ ರದ್ದಿವು. ಆತ, ಚಲೋ ಆತ ಅವ್ರದ್ದು. ನಾವ್ ಆರಾಮ್ ಹೋಗಿ ಕುರ್ಚಿ ಮೇಲೆ ಕುಂದ್ರು ನಡಿ ಬಾ.
ಯವ್ವ, ಈ ಹೆಣ್ಮಕ್ಳದು ಚಲೋ ಆತ್ ನೋಡ್ರಿ. ಪೇಪರ್ಗೆ ರೊಕ್ಕ ಕೊಟ್ಟಂಗಂತ ನೋಡಿ ಈಕಿ. ಯವ್ವ, ಪಾರಕ್ಕರ ಅದಾವ, ಅದ್ರ ಹೆಸರು ಪೇಪರ್ ಸಿಲ್ಕ್ ಬೇ ಅಕ್ಕ, ಅದ ಪೇಪರ್ ಅಲ್ಲ.
ಗೊತ್ತಾಯ್ತು ತಗೋರ ಬಾಡ್ಕೋ. ಹಿಂಗ್ ಹೇಳಿ ಹೇಳಿ ಮಂದಿಗೆ ಟಪ್ಗೆ ಹಾಕವ ನೀ ಊರ್ ಭಾಡೆ.
ಮಂದಿಗೆ ಟಪ್ಪಿಗೆ ಹಾಕ್ತಾನೆ. ನಿಂದು ಒಂದ್ ದೊಡ್ಡ ಕತಿವ ಅಲ್ಲ. ಸೀರೆ ತೋರ್ಸಾಕ ನನಗಿಲ್ಲಿ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಾರ. ಬಗಾನ ಚಂದನು ಸೀರೆ ತೋರಿಸ್ಲಿಲ್ಲ. ಆ ಸೀರಿನ ಹೊಗಳಿ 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 ಹೊನ್ನಕ್ಕೆ ಕೇಳಿಸ್ಬೇಕು ನಾನು. ಅವಾಗ ನನ್ನ ಪಗಾರಕ್ಕ 100 ರೂಪಾಯಿ ಏರಿಸ್ತಾನ.
ಏ ಏನಂದಿ?
ಹಾ, ನಾ ಏನಂದಿಲ್ಲ ಏವ ಪಾಕ. ಈ ಸೀರೆ ಅಂತ ಸೀರೆ ಎಲ್ಲಿ ಸಿಗುದಿಲ್ಲ ಅಂತ ಇಟ್ಕೊ ನೀನ. ಇಡೀ ಪ್ಯಾಟಿ ಅಡ್ಡಾಡಿ ಬಾ, ಇಡೀ ಹುಬ್ಬಳ್ಳಿ ಧಾರವಾಡ ಅಡ್ಡಾಡಿ ಬಾ ನೀ ಬೇಕಾರ. ಈ ಸೀರೆ ಹಿಂದ ದೊಡ್ಡ ರಾಣಿ ಉಟ್ಕೊಂಡಿದ್ಲು.
ಹಾ, ಹಿಂದಿನ ಕಾಲದಾಗ ರಾಣಿದ ಹುಟ್ಟಿದ್ರೇನ್ರಿ?
ಹ್ಞೂನ್ರಿ ಪತವಕ್ಕಾರ, ಅಂತ ರಾಣಿಯಾರು ಹುಟ್ಟಿದಂತ ಸೀರೆ ನೋಡಿ ಹಾ ನಮ್ಮ ಸಾವುಕಾರು ಸ್ಪೆಷಲ್ ಆಗಿ ರೆಡಿ ಮಾಡ್ಸಾನ.
ಲಕ್ಷ್ಮಕ್ಕ ನೋಡು, ಹಿಂದಿನ ಕಾಲದಾಗ ರಾಜ ರಾಣಿಯರು ಇಂಥದ ಉಟ್ಕೊಂತಿದ್ರಂತ ಸೀರಿನ. ಹೋಗ ಯವ್ವ, ಈ ಹೂತ್ ಬಾಡೆ ತಿರುಕ ಸುಳ್ಳ ಹೇಳ್ತತ ಅನಸ್ತತ್ ನನಗ. ಹೋಗ್ಲೇ ಮೀನಾಕ್ಷಿ, ಸುಳ್ಳು ಯಾಕೆ ಹೇಳಕ್ ಹೋದಾನ? ಪಾಪ ಇದ್ದಿದ್ದ ಹೇಳ್ಯಾನ್ ಬಿಡು. ಆದ್ರ ದಡಿ ನೋಡಿದ್ರ ಇದು ಹಳೇ ಕಾಲದ ದಡಿನ ಅನ್ಸಾಕುಂತತಿ.
ಒಬ್ಬಾಕಿಗೆ ಅನ್ಸಾಕತ್ತತಿ, ಒಬ್ಬಾಕಿಗೆ ಅನಸ್ವಲ್ದು, ಇನ್ನೊಬ್ಬಾಕಿಗೆ ಅನ್ಸಾಕತ್ತತಿ, ಇನ್ನೊಬ್ಬಾಕಿಗೆ ಅನಸ್ವಲ್ದು. ಹಿಂಗಂದ ಇವ್ರು ಸೀರೆ ಖರೀದಿ ಮಾಡ್ತಾರ ಏನಿಲ್ಲ ಇವತ್ತು.
ತಿರ್ಕಪ್ಪ, ಇದ್ರ ಸೀರ್ಯಾಗ ಒಳಗ ದೊಡ್ಡ ದೊಡ್ಡ ಗಾಲಿ ಹಂಗ ಬುಟ್ಟ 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 ಬಂದಾವಲ್ಲ, ಆ ಬುಟ್ಟ ಸೀರೆ ತುಂಬಾ ಅದಾವ ಏನ್ ಮುಂದ ಆಟ ಅದಾವ?
ಹೋಗ ಯವ್ವ ಲಕ್ಷ್ಮಕ್ಕ, ಇಡೀ ಸೀರೆ ತುಂಬಾನು ಬಂದಾವ ಹಂಗ ಗಾಲಿ ಅಂತ ಹೂವ.
ಹಂಗಂತಾರ್ರಿ ಲಕ್ಷ್ಮಕ್ಕ, ಬರೇ ಈ ಸೆರಗ್ಲಿಂದ 1.5 ಮೀಟರ್ ಅಷ್ಟ ಬಂದಿರ್ತದ ಡಿಸೈನ್, ಒಳಗ್ ಮತ್ತು ಓಟು ಪ್ಲೇನ. ತಲಿ ಯಾಕೆ ಕೆಡಿಸ್ಕೊಂತೀರಿ? ಇಲ್ಲಡ ತಗೊಳ್ಳೋದು ಫೈನಲ್ ಆಗ್ಬಿಟ್ರ ಬಿಚ್ಚಿ ತೋರ್ಸೇ ಬಿಡಪ್ಪ ಒಂದ್ ಹಿಡ್ದು ಅಂತಂದು ಒಂದ್ ಸೀರೆ ಬಿಚ್ಚಿ ನೋಡೇ ಬಿಡಣ. ಹೌದ್ ತಗೊಳ್ಳೇರೇಣವ, ನೀ ಅನ್ನೋದು ಕರೆಕ್ಟ್ ಐತಿ. ತಿರ್ಕಪ್ಪ, ಈ ಸೀರೆ ರೇಟ್ ಏನಪ್ಪ?
ಈ ಸೀರೆ ನೋಡುವ ಲಕ್ಷ್ಮಕ್ಕ, 1000 ರೂಪಾಯಿಗೆ ಒಂದು ಮಾರಿವ್ ನಾವು. ನೀವು ನಮ್ಮ ಊರಿನವರು ಏನ, ಅದಕ್ಕ ನಿಮಗ ಇನ್ನೂ ಒಟ್ಟು ಕಡಿಮೆ ಮಾಡಿಸೇ ಕೊಡಿಸ್ತಾನ ನಾನ. ರೇಟಿಂದು ತಲಿ ಒಟ್ಟ ಕೆಡಿಸ್ಕೋಬೇಡ್ರಿ, ತಗೊಳ್ಳೋದಟ್ಟ ವಿಚಾರ ಮಾಡ್ರಿ.
ಅರೇ ತಿರ್ಕಂದು ಅಣ್ಣ, ಹಂಗ ರೊಕ್ಕಗ ಕಡಿಮೆಗ ಮಾಡಿಸ್ತೇನಿ ಮಾಡಿಸ್ತೇನಿ ಅಂದ್ಬಿಟ್ರೆ ಮತ್ತೇನ್ ಮಾಡ್ಬೇಕು? ಅದಕ್ಕ ಎಷ್ಟಂತ ಕರೆಕ್ಟ್ ರೇಟ್ ಹೇಳಿದ್ರೆ ಮತ್ತೆ ತಗೊಳಕ್ ಬರ್ತೈತಿ ನೋಡ್ರಿ, ಮತ್ತೆ ವಿಚಾರ ಮಾಡಿ. ಹೌದಪ್ಪ ತಿರ್ಕಪ್ಪಣ್ಣ, ಹಿಂದಗಡ್ಸೆ ಸುಳ್ಳ ನಮ್ ಕಡೆ ರೊಕ್ಕ ಇರ್ಬೇಕಲ್ಲ ನೀ ಹೇಳ್ದಷ್ಟು. ಅದಕ್ಕ ನೀನ ಇದಕ್ಕ ಒಂದ್ ರೇಟ್ ಹೇಳಿ ಇಷ್ಟಂತ ಹೇಳಿ ಅಜಮಾಸ್, ಅದ್ರ ಮೇಲೆ ವಿಚಾರ ಮಾಡ್ತೇವೆ ನಾವು.
ಯಕ್ಕ ನೋಡಿಲೆ, ನಮ್ಮ ಊರಾರ ಅಂತ ಹೇಳಾಕುಂತಾನೆ. ಈ ರೇಟ್ ಮತ್ತು ಹೊರಗೆ ಯಾರಿಗೆ ಹೇಳಕ್ ಹೋಗ್ಬೇಡ್ರಿ. ಇಲ್ಲ ಯಾರಿಗೆ ಬೇಡ. 1000 ರೂಪಾಯಿ ನಾವು ಮಾರೇವೆ, ಯಾಕೆ ಮಾರ್ಬಲ್ಬೇಕ? ನಿಮಗೆ 800 ರೂಪಾಯಿ ಒಂದು ಹಿಡಿದು ಹಾಕಿ ಕೊಡ್ತೇನೆ ನೋಡು. ಸೀರೆ ಮಾತ್ರ A1 ಅದಾವ ಎಲ್ಲಾನು.
800 ರೂಪಾಯ ಈ ಸೀರೆಗೆ? ಹಾ, ಬೇಷವಾಯಿ ಉಂದ. ಈ ತಿರ್ಕೊಂಡ್ ಕುಟ್ಟಾಗ ಒಂಟ್ರ ಬೇ ಯವ್ವ. ನಾಳೆ ಹೋಗ ನೀನು ಇದ್ ಬಿದ್ದಿದ್ ಮಾರ್ಕೊಂಡು ಬರೀ ಸೀರೆನ ಉಟ್ಕೊಳ್ಳೋದಾದಿತ್ತ. ಹೋಗ ಯಪ್ಪ ತಿರ್ಕಪ್ಪ, ನಾವು ಹಳ್ಳಿ ಮಂದಿ ಅಂತ ಹೇಳಿ ನಮಗ ರೇಟ್ ಗೊತ್ತಾಗಂಗಿಲ್ಲ ಅಂತ ಮಾಡೀನ. ಇಲ್ಪ 800 ರೂಪಾಯಿ ಬಾಳ ಆತಿದಕ್ಕ. ಇದ್ರಾಗೇನ್ ರೇಷ್ಮೆ ದಡಿ ರೇಷ್ಮೆ ಸೆರಗೈತನ?
800 ರೂಪಾಯಿಕ ಅದನ್ನೊಂದು ಕೊಡೋದು ಕಡಿಮೆ ಬಿದ್ದ ತಡಿ, ನಾವು ಕೊಡ್ತೇವಿ.
ಹೌದ್ ಬಿಡ ತಿರ್ಕಪ್ಪ, ಒಂದ ರೇಟ್ ಹಿಡಿದ್ರೆ ಹೆಂಗ? ಬಡಗಾನ ಇನ್ನೂ ಒಂದ್ ರೇಟ್ ಹೇಳು, ವಿಚಾರ ಮಾಡ್ತೀವಿ. ಈ ಸರಿ ಒಟ್ಟು ಬಾಳಷ್ಟು ಕಡಿಮೆ ಮಾಡಿ ಹೇಳು.
ಅಲ್ಲ ಲಕ್ಷ್ಮಕ್ಕ, ಇದೇನು ನಮ್ಮ ಅಂಗಡಿ ಹಿಂಬೆ ಸ್ವಂತ? ಹಾ, ನಾವು ಮತ್ತೊಬ್ಬರ ಕೈಯಾಗ ದುಡಿಯೋರು. ಏನವ ಅಂಗಡಿಯಾಗಿಲ್ಲ, 200 ರೂಪಾಯಿ ಬೇಕಂದ್ರೆ ಕಡಿಮೆ ಮಾಡ್ತೀನಿ ಅಂತ ಹೇಳಾಕುಂತಾನೆ.
ಏ ತಿರ್ಕ, 200 ರೂಪಾಯಿ ಕಡಿಮೆ ಮಾಡೋ ವಿಚಾರ ತಲೆಯಾಗಿಂದ ತೆಗಿ. ಹಾ, ಅಂದ್ರೆ ಪಾರಿ 800 ಕೊಟ್ಟು ತಗೊಳಕ್ಕೆ ಏನ ಸೀರಿನ? 800 ರೂಪಾಯ? ಒಳ್ಳೆ ಹೇಳ್ದಿ ಲಕ್ಷ್ಮಕ್ಕ, ಆಕೇನ್ ಕೊಟ್ಟು ತಗೊಂಡಾಳ ಯವ್ವ? ಮಗ ಯವ್ವ, 200 ಇಟ್ಕೊಂಡು ಬಂದಾಳ, ಏನಾದ್ರೂ ನಮ್ ಕಡೆ 55 ರೂಪಾಯಿ ಸುದ ಕೊಡ್ತಾಳ ಗೊತ್ತಿಲ್ಲ.
ತರಕ, ನಿನಗೆ ಯಾವ ಕಲರ್ ಬೇಕು ನೋಡು ಆರಿಸ್ಕೋ, ನಿನ್ ರೇಟಿಗೆ ಕೊಡ್ತೇನೆ ನಾನು.
ಅಲ್ಲ, 800 ರೂಪಾಯಿ ಸೀರಿನ 200 ರೂಪಾಯಿ ಕಬಲ್ ಆಗೇ ಬಿಟ್ಟ ಕೊಡಾಕ. ಅಯ್ಯೋ ನನ್ನ ತೆಲಿನ, ಇರಡ 120 ರೂಪಾಯಿ ಕೇಳ್ಬೇಕಾಗಿತ್ತು ನಾನು. ಸುಳ್ಳ ಒಮ್ಮಿಕ್ಲೆ ದುಡುಕಿ 200 ಅಂದು ಬಿಟ್ ನೀವ.
ಪರಕ, ಏನ್ ವಿಚಾರ ಮಾಡಿದಿ ಲಕ್ಷ್ಮಕ್ಕ, ಹೇಳ.
ಯಪ್ಪ ತಿರ್ಕಪ್ಪ, ಯಾಕಾಗೋಲ್ದ ಬಿಡ ಯಪ್ಪ, 180 ರೂಪಾಯಿ ಕೊಡ್ತೇವಿ, ಬಡ ಬಡ ಓಸರಿಗೆ ಒಂದೊಂದು ಕೊಟ್ಟ ಬಿಡು.
180 ರೂಪಾಯ್ಕ ಒಂದು ಸೀರೆ?
ಹ್ಮ್.
ಯವ್ವ, ಯಾ ಕಾಲದಾಗದಿರಿ ಯವ್ವ ನೀವು ಸೀರೆ ತಗೊಳ್ಳೋರು? ಹಾ, ಸಣ್ಣದ್ರಾಗ ತಗೊಂಡ್ರೇನೆ ಇಲ್ಲ ಸೀರಿನ? ಯಾರ್ದಾರ ತಲಿನ ಹುಚ್ಚ ಹಿಡ್ಸಿರಿ. 800 ರೂಪಾಯಿ ಸೀರೆ 180 ರೂಪಾಯಿ ಕೊಡ್ತಾರ?
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.